ಅವರೆಲ್ಲರೂ ಸ್ನೇಹಿತರ ಹುಟ್ಟುಹಬ್ಬ ಅಂತ ಮೋಜು ಮಸ್ತಿಯಲ್ಲಿ ತೊಡಗಿದ್ರು. ರಾತ್ರಿ ಇಡೀ ನಶೆಯಲ್ಲಿ ತೇಲ್ತಾ ಇದ್ದವರಿಗೆ ಬೆಳಗ್ಗೆ ಆದ ಕೂಡಲೇ ಶಾಕ್ ಎದುರಾಗಿದೆ. ರಾತ್ರಿ ಇಡೀ ಫ್ಯಾಷನ್ ಲುಕ್ನಲ್ಲಿ ಕುಣಿದು ಕುಪ್ಪಳಿಸಿದವರು ಬೆಳಗ್ಗೆ ಮುಖ ಮುಚ್ಕೊಂಡು ಪೊಲೀಸ್ ಜೀಪ್ ಹತ್ತಿದ್ದಾರೆ. ಬೆಂಗಳೂರು ಹೊರವಲಯದಲ್ಲಿ ಡ್ರಗ್ನ ಘಾಟು ಜೋರಾಗಿದ್ದು, ಡ್ರಗ್ ಪೆಡ್ಲರ್ಗಳು ಸೇರಿ ಮೂವತ್ತೊಂದು ಜನ ಪೊಲೀಸರ ಅತಿಥಿಗಳಾಗಿದ್ದಾರೆ. ಹೌದು, ಹೀಗೆ ಫಾರ್ಮ್ ಹೌಸ್ನಲ್ಲಿ ತನಿಖೆ ಮಾಡ್ತಿರೋ ಪೊಲೀಸರು ಸರದಿ ಸಾಲಿನಲ್ಲಿ ಮುಖ ಮುಚ್ಕೊಂಡು ಪೊಲೀಸ್ ಜೀಪ್ ಹತ್ತುತ್ತಾ ಇರ್ತಕ್ಕಂಥ ಯುವಕ ಯುವತಿಯರು. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯ ಕನ್ನಮಂಗಲ ಬಳಿ. ನಿನ್ನೆ ರಾತ್ರಿ ಮೂವತ್ತೊಂದು ಜನ ಸ್ನೇಹಿತರು ಕೇರಳ ಮೂಲದ ಸೈಯದ್ ಎಂಬುವರಿಗೆ ಸೇರಿದಂತ ಫಾರ್ಮ್ ಹೌಸ್ನಲ್ಲಿ ರೇವ್ ಪಾರ್ಟಿ ಮಾಡಿದ್ದಾರೆ. ಒಟ್ಟು ಇಪ್ಪತ್ನಾಲ್ಕು ಜನ ಯುವಕರು, ಏಳು ಜನ ಯುವತಿಯರು ಪಾರ್ಟಿಯಲ್ಲಿ ಭಾಗಿಯಾಗಿದ್ದರು. ಖಚಿತ ಮಾಹಿತಿ ಆಧರಿಸಿ ದೇವನಹಳ್ಳಿಯ ಎಸಿಪಿ ನವೀನ್ ನೇತೃತ್ವದ ತಂಡ ದಾಳಿ ಮಾಡಿ ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ.
ಎನ್ ಡಿ ಪಿ ಎಸ್ ಕಾಯ್ದೆಯಡಿ ಒಂದು ಪ್ರಕರಣವನ್ನು ದಾಖಲಿಸಿದ್ದೇವೆ. ಈ ಪ್ರಕರಣದ ಪ್ರಕಾರ ನಮಗೆ ಬೆಳಗ್ಗೆ ಸುಮಾರು ಒಂದು ಐದು ಗಂಟೆಯ ಸುಮಾರಿನಲ್ಲಿ ಒಂದು ಕನ್ನಮಂಗಲ ಗೇಟ್ ಬಳಿ ಇರತಕ್ಕಂತಹ ಒಂದು ಫಾರ್ಮ್ ಹೌಸ್ನಲ್ಲಿ ಒಂದು ಪಾರ್ಟಿ ನಡೀತಾ ಇದೆ ಅಂತಕ್ಕಂಥ ಮಾಹಿತಿ ಬಂದ ಮೇರೆಗೆ ನಮ್ಮ ದೇವನಹಳ್ಳಿ ಪೊಲೀಸರು ದಾಳಿಯನ್ನು ನಡೆಸಿದರು.
ಈ ದಾಳಿ ದಾಳಿಯನ್ನು ನಡೆಸಿದ್ದು. ಇದನ್ನು ಪರಿಶೀಲನೆ ನಡೆಸಿದಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಬರ್ಡೇ ಪಾರ್ಟಿ ಆಗಿದ್ದು, ಇದು ಬರ್ಡೇ ಪಾರ್ಟಿಗೆ ಇವರು ರಾತ್ರಿ ಇಡೀ ಮಾದಕ ವಸ್ತುಗಳನ್ನು ಬಳಸಿ ಪಾರ್ಟಿ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಆ ಹಿನ್ನೆಲೆಯಲ್ಲಿ ನಾವು ಮೂವತ್ತೊಂದು ಜನರನ್ನು, ಇಪ್ಪತ್ತ ನಾಲ್ಕು ಜನ ಹುಡುಗರು ಮತ್ತು ಏಳು ಜನ ಹುಡುಗಿಯರು, ಒಟ್ಟು ಮೂವತ್ತೊಂದು ಜನರನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದೀವಿ.
ಸರ್, ಇವ್ರಿಗೆಲ್ಲ ಎಲ್ಲಿಂದ ಸಪ್ಲೈ ಆಗ್ತದೆ? ಇದಕ್ಕೆ ಯಾರು ಪೆಡ್ಲರ್ ಏನಾದ್ರು ಇದ್ದಾರೆ ಸರ್?
ಇದರಲ್ಲಿ ಕೆಲವರು ಪೆಡ್ಲರ್ ಇದ್ದರು, ಇನ್ನು ಕೆಲವರು ಕನ್ಸ್ಯೂಮರ್ ಕೂಡ ಇದ್ದರು. ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದೀವಿ. ಬ್ಲಡ್ ಸ್ಯಾಂಪಲ್ಸು ಮತ್ತು ಯೂರಿನ್ ಸ್ಯಾಂಪಲ್ಸನ್ನು ಈಗಾಗಲೇ ಕಲೆಕ್ಟ್ ಮಾಡಿದ್ದೀವಿ. ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟ ನಂತರ ವರದಿ ಬರುತ್ತೆ.
ಸರ್, ಅಂದರೆ ಬರ್ಡೇ ಪಾರ್ಟಿಗೆ ಅಂದರೆ ಎಷ್ಟು ಜನ ಸೇರಿದ್ರು ಸರ್ ಒಟ್ಟು? ಅದರಲ್ಲಿ ಮೂವತ್ತು ಜನ ಮಾತ್ರ ಡ್ರಗ್ಸ್ ಮಾಡಿದ್ರಾ, ಇಲ್ಲ ಎಲ್ಲರೂ ಓವರ್ ಆಲ್ ಪಾರ್ಟಿ ಇದ್ದವ್ರು ಅಷ್ಟೇ ಜನ?
ಓವರಾಲ್ ಪಾರ್ಟಿಯಲ್ಲಿ ಮೂವತ್ತೊಂದು ಜನರು ಇದ್ದರು ಅಂತ ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಆ ಮೂವತ್ತೊಂದು ಜನರನ್ನು ನಾವು ವಶಕ್ಕೆ ಪಡೆದಿದ್ದೀವಿ ಹಾಗೂ ಎಲ್ಲರ ರಕ್ತ ಹಾಗೂ ಮೂತ್ರದ ಸ್ಯಾಂಪಲನ್ನು ನಾವು ಸಂಗ್ರಹಿಸಿದ್ದೀವಿ. ಕೆಲವರ ಬಳಿ ಅಲ್ಪ ಪ್ರಮಾಣದ ಕೊಕೇನ್, ಆಶಿಸ್ ಮತ್ತು ಹೈಡ್ರೋಗಂಜಾ ಅಂತಕ್ಕಂತಹ ಮಾದಕ ವಸ್ತುಗಳು ಸಿಕ್ಕಿದೆ. ಆ ಮಾದಕ ವಸ್ತುಗಳನ್ನು ಕೂಡ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ.
ಸರ್, ಇವರೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಕೆಲಸ ಮಾಡ್ತಿದ್ದಾರೆ ಅವ್ರ ಹಿನ್ನೆಲೆ?
ಎಲ್ಲರೂ ಕೂಡ I T ಸೆಕ್ಟ್ರಲ್ಲಿ ಕೆಲಸ ಮಾಡ್ತಕ್ಕಂತಹ ಖಾಸಗಿ ಉದ್ಯೋಗಿಗಳಾಗಿದ್ದಾರೆ.
ಇನ್ನು ಆರೋಪಿಗಳನ್ನ ಬಂಧಿಸಿರ್ತಕ್ಕಂಥ ಪೊಲೀಸರ ತಂಡ ಪೊಲೀಸ್ ವಾಹನದಲ್ಲಿ ಎಲ್ಲರನ್ನ ಕೂರಿಸಿಕೊಂಡು ಎಸಿಪಿ ಕಚೇರಿಗೆ ಕರ್ಕೊಂಡೋದ್ರು. ಅಲ್ಲಿ ರಕ್ತದ ಮಾದರಿಯ ಟೆಸ್ಟ್ ಮಾಡಿದ್ದಾರೆ. ಟೆಸ್ಟ್ ಮಾಡಿದ ನಂತರ ಎಲ್ಲರನ್ನೂ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ಜೊತೆಗೆ ರೇವ್ ಪಾರ್ಟಿ ಆಗಿದ್ರಿಂದ ಡ್ರಗ್ ಬಳಕೆ ಮಾಡಿರೋದು ಕಂಡುಬಂದಿದೆ. ಕೊಕೇನ್, ಹಶೀಸ್, ಹೈಡ್ರೋಜನ್ ರೀತಿಯ ಡ್ರಗ್ ಬಳಕೆ ಮಾಡಿರೋದು ದೃಢವಾಗಿದೆ. ಅಲ್ಲದೆ ಪಾರ್ಟಿಗೆ ತಂದಿದ್ದ ಸ್ವಲ್ಪ ಪ್ರಮಾಣದ ಡ್ರಗ್ ಡ್ರಗ್ ಅನ್ನು ಸಹ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ರಾತ್ರಿ ಇಡೀ ರೇವ್ ಪಾರ್ಟಿ ಹೆಸರಲ್ಲಿ ನಶೆಯಲ್ಲಿ ಸುತ್ತಮುತ್ತಲಿನ ಜನರ ನಿದ್ದೆಗೆಡಿಸಿದವರು ಈಗ ಪೊಲೀಸರ ಅತಿಥಿಗಳಾಗಿದ್ದಾರೆ. ಇನ್ನು ಈ ಪಾರ್ಟಿಯಲ್ಲಿ ಕೆಲವರು ಡ್ರಗ್ ಪೆಡ್ಲರ್ಗಳು ಇದ್ರು ಅಂತ ಡಿಸಿಪಿ ಖಾತ್ರಿಪಡಿಸಿದ್ದಾರೆ. ಇದರ ಜೊತೆಗೆ ಅವರಿಗೆ ಡ್ರಗ್ ಎಲ್ಲಿಂದ ಹೇಗೆ ಬಂತು ಅನ್ನೋದನ್ನ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.